Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ.
ಹಬ್ಬಗಳ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Options: A Bharat, B America, C Australia, D Japan. ಸರಿಯಾದ ಉತ್ತರ ಆಪ್ಷನ್ಸ್ ಎ ಭಾರತ. ಹಬ್ಬಗಳ ನಾಡು ಎಂದು ಭಾರತ ದೇಶವನ್ನು ಕರೆಯಲಾಗುತ್ತದೆ. ಭಾರತದ ಅತಿದೊಡ್ಡ ರಾಜ್ಯ ಯಾವುದು? Options: A Madhya Pradesh, options B Rajasthan, option C Maharashtra, options D Uttar Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರಾಜಸ್ಥಾನ. ಭಾರತದ ಅತ್ಯಂತ ಎತ್ತರದ ಗೋಪುರ ಯಾವುದು? Options: A Charminar, B Qutub Minar, C Hanging Tower, D Shaheed Minar. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕುತುಬ್ ಮಿನಾರ್ ಭಾರತದ ಅತ್ಯಂತ ಎತ್ತರದ ಗೋಪುರವಾಗಿದೆ. ಭಾರತದ ಅತಿದೊಡ್ಡ ನಗರ ಯಾವುದು? Options: A Kolkata, B Mumbai, C Delhi, D Madras. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮುಂಬೈ. ಭಾರತದ ಅತ್ಯಂತ ವಿಶಾಲವಾದ ನದಿ ಯಾವುದು? ಆಪ್ಷನ್ಸ್: ಎ ಬ್ರಹ್ಮಪುತ್ರ ನದಿ, ಬಿ ಗೋಮತಿ ನದಿ, ಸಿ ಗಂಗಾ ನದಿ, ಡಿ ಚಂಬಲ್ ನದಿ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಬ್ರಹ್ಮಪುತ್ರ ನದಿ. ಮಂಗಳ ಗ್ರಹವು ಸೂರ್ಯನನ್ನು ಸುತ್ತಲು ಎಷ್ಟು ದಿನಗಳನ್ನು ತೆಗೆದುಕೊಳ್ಳುತ್ತದೆ? ಆಪ್ಷನ್ಸ್: ಎ ಮುನ್ನೂರ ಅರವತ್ತೈದು ದಿನಗಳು, ಬಿ ಆರುನೂರ ಎಂಬತ್ತೇಳು ದಿನಗಳು, ಸಿ ಮುನ್ನೂರ ಎಪ್ಪತ್ತೈದು ದಿನಗಳು, ಡಿ ಆರುನೂರ ಎಂಬತ್ತು ದಿನಗಳು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಆರುನೂರ ಎಂಬತ್ತೇಳು ದಿನಗಳು.
Thank you for watching.